ನನ್ಗಿಂತ ಬಿದ್ರೆ ಅಷ್ಟೇ.
ಬ್ಲಾಕ್ ಅಧ್ಯಕ್ಷರುಗಳು ಅಮರುಲ್ಲಾ ಮತ್ತು ನೀಲಕಂಠೇಗೌಡರು, ಆದಿನಾರಾಯಣ ಅವರು, ರಾಜೇಂದ್ರ ಗೌಡರು, ಎಲ್ಲರೂ ದಯವಿಟ್ಟು ಸ್ಥಳಾವಕಾಶ ಮಾಡಿಕೊಡಿ. ದಯವಿಟ್ಟು ಬಿಸಿ ಯಾರು ತಡೆಯಕ್ಕಾಗ್ತಾ ಇಲ್ಲ. ದಯವಿಟ್ಟು ಇಲ್ಲಿರೋರು ಅವಕಾಶ ಮಾಡಿಕೊಡಿ. ಮುನ್ರಾಜ್, ಆ ಇವ್ರು ರಿಯಾಜ್ ಅವರು ಬೇಕಾಗಿರೋದು ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಮಹಿಳೆಯರಿಗೆ ಅವರ ಸ್ಥಾನಗಳನ್ನ ಅವಕಾಶ ಮಾಡಿಕೊಡಿ. ನೀವೆಲ್ಲರೂ ಕೂಡ ಹಿಂದಕ್ಕೆ ಬನ್ನಿ. ಈಗ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಮೊದಲನೇದಾಗಿ Roopa Pooja and team N S U I, National Student Union of India, Pooja ಮತ್ತು ಟೀಮ್ ಪ್ರಾರ್ಥನೆ ಮಾಡಬೇಕಾಗಿ ವಿನಂತಿ.